ನೋಡಿ, K R market C K R circle ಸಿಗ್ನಲ್ನ cross ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಯಾವುದೂ ಇಲ್ಲ, ವೆಹಿಕಲ್ಗಳು ಸ್ಟಾಪ್ ಆಗಿದೆ. ನನಗೆ ಸಿಟಿ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡೆಲ್ಲ ಆ ಕಡೆ ಇರೋದು ಬಸ್ ಸ್ಟ್ಯಾಂಡು. ಇಲ್ಲಿ ನೋಡಿ ಬಟ್ಟೆ ಅಂಗಡಿಗಳೆಲ್ಲ, ಇದು ರಾಜರು ಕಟ್ಟಿರೋಂಥ ಬಿಲ್ಡಿಂಗ್ಗಳೇ ಇವೆಲ್ಲ. ಆಗ ಇವೆಲ್ಲ ಸಾಂಸ್ಕೃತಿಕ ನಗರಿ ಮೈಸೂರಿನ ಕಟ್ಟಡಗಳು ಇವೆಲ್ಲ, ಆಗಿನ ಕಾಲದ ಕಟ್ಟಡಗಳು ಇವೆಲ್ಲ. ಈಗಲದ್ದೆಲ್ಲ ಹೆಚ್ಚು ಕಮ್ಮಿ ಒಂದು ನೂರೈವತ್ತು ಇನ್ನೂರು ವರ್ಷ ಆಗಿರ್ಬೋದು ಅನ್ಸುತ್ತೆ ನನ್ನ ಅನಿಸಿಕೆ. ಒಂದು ಇನ್ನೂರು ಮುನ್ನೂರು ವರ್ಷ ಆಗಿರ್ಬೋದು ಈ ಬಿಲ್ಡಿಂಗ್ಗಳಿಗೆ ಅನ್ಕೊಂಡಿದ್ದೀನಿ. ಇದು ಕೆಆರ್ ಸರ್ಕಲ್ಲು, ನೂರು ಸರಿ ಹೇಳ್ತಾ ಇದ್ದೀನಿ ಕೆಆರ್ ಸರ್ಕಲ್ ಅಂತ. ಇದೇನೆ ಇಲ್ಲೆಲ್ಲ ಸೀರೆ ಅಂಗಡಿಗಳು, ಬ್ಲೌಸ್ ಅಂಗಡಿಗಳು, ಇದು ಇದು ಕ್ಲಾತ್ ಸ್ಟೋರು, ಬಟ್ಟೆ ಅಂಗಡಿ ದೊಡ್ಡದು. ಸೀರೆಗಳೆಲ್ಲ ಡಿಸೈನ್ ಆಗಿ ಚೆನ್ನಾಗಿದೆ ನೋಡಿ. ಬಟ್ಟೆ ಅಂಗಡಿಯವರು, ಇವ್ರನ್ನ ಹಿಡ್ಕೊತಾ ಇದ್ದೀನಿ ವಿಡಿಯೋನ. ಯಾವ ಸಿಲ್ಕ್ ಇದು? ಹಾಂ, ಇಲ್ಲಿ ಮೈಸೂರು ಸಿಲ್ಕು ಫೇಮಸ್ಸು ಅಲ್ಲಿ ಮೈಸೂರಲ್ಲಿ, ಮೈಸೂರು ಸಿಲ್ಕ್ ಅಂಗಡಿನೇ. ಪರವಾಗಿಲ್ಲ, ಇನ್ನೊಂದು ಸರಿ ಮಾಡ್ತೀನಿ ವಿಡಿಯೋ. ಕರೀತಾ ಇದ್ರೆ ಪಾಪ ವಿಡಿಯೋ ಮಾಡಲಿ ಅಂತ, ಅವ್ರ ಓನರ್ ಇಲ್ಲ, ಅದಕ್ಕೋಸ್ಕರ ನಾನು ಇನ್ನೊಂದು ಸರಿ ಮಾಡ್ತೀನಿ, ಬರ್ತೀನಿ ಇನ್ನೊಂದು ಸರಿ ಮಾಡೋಣ ಅಂತ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಹೋಗ್ಬೇಕಾದ್ರೆ ಊಟಕ್ಕೆ, ಅದಕ್ಕೆ. ನೋಡಿ ಇದೆಲ್ಲ ಬಟ್ಟೆ ಅಂಗಡಿಗಳು, ಎಲ್ಲ ಮೈಸೂರು ಸಿಲ್ಕ್ ಸ್ಯಾರಿಗಳು ಇಲ್ಲಿ ಇರೋಂಥದ್ದು ಎಲ್ಲ. ನೋಡಿ ಇದನ್ನು ಅಷ್ಟೇ, ಮೈಸೂರು ಸಿಲ್ಕ್ ಸ್ಯಾರಿ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಅಂತ ಕಣ್ಣಿಗೆ. ಹಿಂಗೆ ಹೋಯ್ತಾ ಒಂದು ಅದ್ಭುತ ನೋಟ ಇದು. ಇಲ್ಲಿ ನೋಡಿ, ಇಲ್ಲೆಲ್ಲ ದಾರಿಲಿ ಬೆಲ್ಟ್ಗಳು ಮಾರೋದು ಇವೆಲ್ಲ ಹಾಕೊಂಡು ಜನ ಕಟ್ಕೊಂಡಿದ್ದಾರೆ. ಮೈಸೂರು ಪಾರಂಪರಿಕ ಕಟ್ಟಡಗಳು ಜಾಸ್ತಿ ಇರೋದ್ರಿಂದ ಐತೆ ಮೈಸೂರಲ್ಲಿ. ಆಮೇಲೆ ಇಲ್ಲಿನ ಜನರು ಬದುಕನ್ನು ಕಟ್ಕೊಂಡವ್ರೆ ಚೆನ್ನಾಗಿ. ಇಲ್ಲಿ ಎಲ್ಲ ವ್ಯಾಪಾರಗಳನ್ನು ಮಾಡ್ಕೊಂಡವ್ರೆ. ಕೆಲವರು ಫುಟ್ಪಾತಲ್ಲಿ ಮಾಡೋರು, ಕೆಲವರು ಸ್ಟಾಲ್ಗಳಲ್ಲಿ ಮಾಡ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಪಾರಂಪರಿಕ ಕಟ್ಟಡ. ಅದು ಸಿಟಿ ಬಸ್ ಸ್ಟ್ಯಾಂಡು ಅಷ್ಟೇ, ಅದು ಪಾರಂಪರಿಕವಾಗಿರೋಂಥ ಕಟ್ಟಡನೇ ಅದು ಸಹ. ಅದು ಚೆನ್ನಾಗಿದೆ. ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ರಾಜರು ಯಾವ ರಾಜರುಗಳು ಹೆಂಗೆ ಕಟ್ತಾರೆ ಅದೇ ಥರ ಬಿಲ್ಡಿಂಗ್ಗಳನ್ನ ಕಟ್ಟವ್ರೆ. ಅದು ಸಿಟಿ ಬಸ್ ಸ್ಟ್ಯಾಂಡು. ಏನು ಬೇಕು? ಐಸ್ ಕ್ರೀಮ್ ಅಂಗಡಿ, ಜ್ಯೂಸ್ ಅಂಗಡಿಗೆ ಬಂದಿದ್ದೀವಿ. ದಿಶಾ, ಐಸ್ ಕ್ರೀಮ್ ಬೇಕಾ ಜ್ಯೂಸ್ ಬೇಕಾ? ನಾನು, ನನ್ನ ಮಗಳು, ನಮ್ಮ ಮಿಸಸ್ ಎಲ್ಲ ಬಂದಿದ್ದೀವಿ ಮೈಸೂರಿಗೆ. ಅವಳಿಗೆ ಒಂದು ಗ್ಲಾಸ್ ಕೊಡಿಸ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದು. ಇಲ್ಲಿ ಜ್ಯೂಸ್ ಅಂಗಡಿಗೆ ಬಂದಿದ್ದೀವಿ, ಫ್ರೆಶ್ ಜ್ಯೂಸ್ಗೆ. ಅವಳು ಐಸ್ ಕ್ರೀಮ್ ಕೇಳಿದ್ಲು, ಐಸ್ ಕ್ರೀಮ್ ತಗೊಳ್ತಾ ಇದ್ದೀನಿ. ತಗೋ, ಅದು ಯಾವ್ದು ಬೇಕು
ಇದಿಲ್ಲ ಟ್ವೆಂಟಿ ರುಪೀಸ್ ಅದೇ ಇದು ಮ್ಯಾಂಗೋದು ಮ್ಯಾಂಗೋ ಮ್ಯಾಂಗೋ
ಬೇಗ ಪಟ್ಟಂತ.
ಈ ಮ್ಯಾಂಗೋದಿಲ್ಲ ಅನ್ಸುತ್ತೆ. ಐಸ್ ಕ್ರೀಮ್ ಅವ್ರು ಕೇಳಿದ ಐಸ್ ಕ್ರೀಮ್ ಇಲ್ಲ ನೋಡಿ. ಇದು ಇದು ಡೆಕಾತ್ಲಾನ್ ಮಾಲು, ಇದು ಗರುಡ ಮಾಲ್ ಅಂತ. ಇಲ್ಲಿ ಡೆಕಾತ್ಲಾನು ಮತ್ತೆ ಪಿ we are ಇದೆ. P V R, K F C ಎಲ್ಲ ಇದೆ ಈ ಒಂದು ಮಾಲಲ್ಲಿ. ಬನ್ನಿ ಮಾಲನ್ನು ನೋಡೋಣ. ಇಲ್ಲಿ ಸೆಕ್ಯೂರಿಟಿ ಅವ್ರು ಕೂತವ್ರೆ ಈ ಮಾಲದ್ದು. ಪಾಪ ಸೆಕ್ಯೂರಿಟಿ ಅವ್ರು ಹಂಗೆ ಕೂತಾರೆ, ನೋಡಿದೆ, ಅವ್ರನ್ನ ಹಿಡ್ಕೊಂಡೆ. ಮಾಲ್ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ ಈಗ. ನೋಡಿ, ಕೆ ಎಫ್ ಸಿ ಬೋರ್ಡ್ ಹಾಕಿದ್ದಾರೆ. ಈ ಮಾಲ್ಗೆ ಎಲ್ಲ ಕಡೆಯಿಂದನೂ ಬರ್ತಾರೆ. ನೋಡಿ, ಇಲ್ಲಿ ಕೆಳಗಡೆನೆ ಡೆಕಾತ್ಲಾನ್ ಸಿಗುತ್ತೆ. ಇದು ಸ್ಪೋರ್ಟ್ಸ್ದು. ಕೆ ಈ ಕಡೆ ಬಂದರೆ ಯಾವುದು ಟಾಯ್ಸು, ಕಿಡ್ಸು ಕಿಡ್ಸ್ದು ಟಾಯ್ಸ್ಗಳು. ಆ ಕಡೆ ನೋಡಿದ್ರೆ ಬಟ್ಟೆ ಅಂಗಡಿನೂ ಐತೆ. ಇದು ಇದು ಪಿ we are ಅದು ಟಿಕೆಟ್ ಕೊಡೋದು ಕೌಂಟ್ರು, ಟಿಕೆಟ್ ಕೌಂಟ್ರು. ಅಂದರೆ ಗರುಡ ಮಾಲಿಗೆ ಬಂದಿದ್ದೀವಿ. ಡೆಕಾತ್ಲಾನ್ಗೆ ಹೋಗ್ಬೋದೋ ಏನೋ ಗೊತ್ತಿಲ್ಲ. ನೋಡಿ, ಎಂಟ್ರಿ ವಿಡಿಯೋ ಮಾಡಕ್ಕೆ ಬಿಡ್ತಾರೋ ಎಂಟ್ರಿನ ಏನೋ ಗೊತ್ತಿಲ್ಲ. ಹ್ಞೂ ಇಲ್ಲಿ ನೋಡಿ, ಇಲ್ಲೆಲ್ಲ ಅಂಗಡಿಗಳು ಓಪನ್ ಆಗಿದೆ. ಮೊದಲು ಇರಲಿಲ್ಲ, ಖಾಲಿ ಇತ್ತು. ಈ ಕಡೆ ರೈಟ್ ಸೈಡಲ್ಲಿ ಒಂದು ಅಂಗಡಿ ಓಪನ್ ಆಗಿದೆ. ಎದುರುಗಡೆ ಅನ್ಲಿಮಿಟೆಡ್ ಅಂತ ಒಂದು ಅಂಗಡಿ ಓಟ ಓಪನ್ ಆಗೈತೆ, ಬಟ್ಟೆ ಅಂಗಡಿ ಅದು ಮಾಲಲ್ಲಿ. ಬಟ್ಟೆದು ಕ್ಲಾತ್ ಸ್ಟೋರ್ ಓಪನ್ ಆಗಿದೆ. ಇದು ನೋಡಿ, ರೈಟ್ ಸೈಡಲ್ಲಿ ಕ್ಲಾತ್ ಸ್ಟೋರು ಡೆಕಾತ್ಲಾನಲ್ಲಿ. ಗರುಡ ಮಾಲ್ಗೆ ಇರೋಂಥದ್ದು. ಇದೊಂದು ಅಂಗಡಿ, ಎರಡು ಮೂರು ಅಂಗಡಿ ಇದೆ. ನಾ ಇಲ್ಲೆಲ್ಲ ನೋ ನೋ ತೋರಿಸಿದ್ರೆ ಚೆನ್ನಾಗಿರುತ್ತೆ ಜನರಿಗೆ. ಮೈಸೂರಿನ ಮಾಲ ಗರುಡ ಮಾಲಿಗೆ ಬಂದು ಇವೆಲ್ಲ ಸಿಗುತ್ತೆ ಐಟಮ್ಗಳಂತ ಜನರಿಗೆ ತೋರಿಸ್ಬೇಕು ಅಂತಲೇ ಬಂದಿರೋಂಥದ್ದು ಬಂದಿರೋದು ನಾನು. ಇದು ಮೊದಲು ಇರಲಿಲ್ಲ, ಇವಾಗ ಅನ್ಲಿಮಿಟೆಡ್ ಅಂತ ಬಂದಿದೆ ಒಂದು ಅಂಗಡಿ. ಇದು ಕ್ಲಾತ್ದು ಸ್ಟೋರು ಎಲ್ಲ ಪರವಾಗಿಲ್ಲ, ಒಳ್ಳೆ ಚೆನ್ನಾಗಿದೆ. ವಿಡಿಯೋ ಮಾಡ್ಬೋದಾ ಕೇಳ್ತಾ ಇದೆ, ವಿಡಿಯೋ ಮಾಡ್ಬೋದಾ ಅಂತಂದ್ಬಿಟ್ಟು. ಮಾಡ್ಬೋದಾ ಸರ್? ಕೇಳಿದೆ.
ಯಾಕೆ ಯಾಕೆ ಮಾತಾಡಿ ಬಂದಿರೋದು ಏನು ಎಲ್ಲಿ ನೀವು ಮಾಡ್ತಾರೆ?
ನಾವೇ ಮಾಡ್ತಾ ಇರೋದು, ನಾವು ಪತ್ರಿಕೆಯವರು, ನಮ್ಮದೊಂದು ಚಾನಲ್ ಇದೆ, ಅದಕ್ಕೆ ಕೇಳಿದೆ ಮಾಡ್ಬೋದಾ ಅಂತ. ಯೂಟ್ಯೂಬ್ ಅಷ್ಟೇ, ಒಂದು ಪ್ರಮೋಷನ್ ಆದಂಗೆ ಆಗುತ್ತೆ ನಿಮಗೆ ಅಲ್ವಾ?